ದೈವಜ್ಞ ಬ್ರಾಹ್ಮಣ ಮಹಾಸಭಾ ಅತ್ಯಂತ ಶ್ರೀಮಂತ ಸಮಾಜ. ಶ್ರೀಮಂತ ಅಂದ್ರೆ ಬರೀ ದುಡ್ಡಲ್ಲ ನಾನು ಹೇಳ್ತಾ ಇಲ್ಲ, ಹೃದಯ ಶ್ರೀಮಂತಿಕೆ, ಭಾರತೀಯ ಸಂಸ್ಕೃತಿಯನ್ನ ಎತ್ತಿಹಿಡಿಯುವಂತ ಪವಿತ್ರವಾದಂತ ಕಾರ್ಯ ನಮ್ಮ ಗುರುಗಳ ಒಂದು ನೇತೃತ್ವದಲ್ಲಿ ತಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ವಿಶೇಷವಾಗಿ ನಮ್ಮ ತಾಯಿಯಂದಿರು ಭಜನೆ ಇದ್ರ ಮುಖಾಂತರ ತಮ್ಮನ್ನು ತಾವು ದೈವಶಕ್ತಿಯನ್ನ ಹೆಚ್ಚಿಸ್ಕೊಳ್ಳುವಂತ ಒಂದು ಪವಿತ್ರವಾದ ಕಾರ್ಯ ತಾವು ಮಾಡ್ತೀರಿ. ಮತ್ತೆ ಸಮಾಜದಲ್ಲೂ ಕೂಡ ತಾವು ಭಜನೆ ಇದ್ರ ಮುಖಾಂತರ ಶಕ್ತಿ ತುಂಬುವಂತ ಕಾರ್ಯವನ್ನು ಕೂಡ ತಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಿದ್ದೀರಿ. ವಿಶೇಷವಾಗಿ ಇವತ್ತು ಮೋದಿಜಿಯವರ ಒಂದು ಸಂಕಲ್ಪ, ಭಾರತ ಮಾತೆಯ ಒಂದು ಮಡಿಲಿಗೆ ಶಕ್ತಿ ತುಂಬುವಂತ ಕಾರ್ಯ ಏನಾಗ್ತಾ ಇದೆ. ಇದು ಈಗಾಗಲೇ ತಾವೆಲ್ಲರೂ ಕೂಡ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕ ತಲೆಮಾರುಗಳಿಂದ ತಾವೆಲ್ಲರೂ ಕೂಡ ಮಾಡ್ಕೊಂಡು ಬಂದಂತ ಒಂದು ಸಮಾಜ ನಮ್ಮ ದೈವಜ್ಞ ಸಮಾಜ ಅಂತೇಳಿ ಅತ್ಯಂತ ಅಭಿಮಾನಪೂರ್ವಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಗುರುಗಳ ಸಾನ್ನಿಧ್ಯದಲ್ಲಿ ಇಷ್ಟು ಮಾತ್ರ ಸಂಕಲ್ಪ ಮಾಡೋಣ. ನಮ್ಮ ನಮ್ಮ ವ್ಯವಹಾರ, ನಮ್ಮ ಶ್ರೀಮಂತಿಕೆ ಏನೇ ಉಳಿಬೇಕು ಅಂದ್ರೂ ಕೂಡ ದೇಶ ಸುಭದ್ರ ಇದ್ದಾಗ ಮಾತ್ರ ಬದುಕಲಿಕ್ಕೆ ನಾವು ಸಾಧ್ಯ. ದೇಶದ ಗಡಿ ವಿಚಾರ, ದೇಶಕ್ಕೆ ಅನೇಕ ಸವಾಲುಗಳು ಬಂದಾಗ ಆ ಸೈನಿಕರಿಗೆ ಯಾವುದೇ ಜಾತಿ ಧರ್ಮ ಯಾವುದು ಕೂಡ ಹೆಣ್ಣು ಗಂಡು ಯಾವುದೂ ಇರಲ್ಲ. ಆ ರೀತಿ ಅವರ ರಕ್ಷಣೆ ಇದ್ದಾಗ ಮಾತ್ರ ನಾವೆಲ್ಲರೂ ಕೂಡ ಇಲ್ಲಿ ಗೌರವದಿಂದ ಬದುಕಕ್ಕೆ ಸಾಧ್ಯ. ಹಾಗಾಗಿ ಆ ಭಾರತಾಂಬೆಯ ಒಂದು ಪವಿತ್ರವಾದಂತಹ ಒಂದು.